ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಕೂಡ ವೀಕ್ಷಕರೇ. ನಾನು ಇವತ್ತು ಸಿಂಪಲ್ಲಾಗಿ ಕ್ಯಾರೆಟ್ ಹಲ್ವ ಮಾಡೋದು ತೋರಿಸ್ತೀನಿ. ಅದು ಕೂಡ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಹಾಗಿದ್ರೆ ಬನ್ನಿ ಮತ್ತೆ ಮಾಡೋದು ವಿಧಾನ ನೋಡ್ಕೊಂಡು ಬರೋಣ. ಇವಾಗ ನಾನು ಕ್ಯಾರೆಟ್ ಹಲ್ವ ಮಾಡೋದಕ್ಕಾಗಿ ಕ್ಯಾರೆಟ್ ತೊಗೊಂಡಿದ್ದೀನಿ. ಇವಾಗ ನಾನು ಅರ್ಧ ಕೆ ಜಿಯಷ್ಟು ಕ್ಯಾರೆಟ್ ತೊಗೊಂಡಿರೋದು. ಈ ಕ್ಯಾರೆಟ್ ಸ್ವಲ್ಪ ಮೇಲಿಂದ ತುರ್ಕೋಬೇಕಾಗುತ್ತೆ. ಹಾಗಿದ್ರೆ ನೀವು ಕೂಡ ಈ ರೀತಿ ತುರ್ಕೊಂಡ್ರೆ ಕ್ಯಾರೆಟ್ ಹಲ್ವ ತುಂಬಾ ಸಖತ್ ಟೇಸ್ಟಾಗಿ ಬರುತ್ತೆ. ಈ ರೀತಿ ಸ್ವಲ್ಪ ಕ್ಯಾರೆಟ್ ಮೇಲಿಂದ ಎಲ್ಲನೂ ಕೂಡ ಕ್ಲೀನಾಗಿ ತುರ್ಕೊಂಡ್ಬಿಡಿ. ಈ ರೀತಿ ತುರ್ಕೊಂಡಾದಮೇಲೆ ಚೆನ್ನಾಗಿ ಸಣ್ಣ ಗೀಚಿಂಗಿಂದ ಗೀಚ್ಕೋಬೇಕಾಗುತ್ತೆ. ಅದು ಕೂಡ ತೋರಿಸ್ತೀನಿ ನಿಮಗೆ. ಈ ರೀತಿ ಮೇಲೆ ಸ್ವಲ್ಪ ಕ್ಯಾರೆಟ್ ಏನಾಗುತ್ತೆ ಅಂದರೆ ಸ್ವಲ್ಪ ಬಿರುಸಿರುತ್ತೆ. ಅದಕ್ಕಾಗಿ ಸ್ವಲ್ಪ ಮೇಲಿಂದ ಸಪ್ಪೆ ತೆಕ್ಕೊಂಡ್ರೇ ಕ್ಯಾರೆಟ್ ಹಲ್ವ ಸೂಪರಾಗಿ ಬರುತ್ತೆ. ಇವಾಗ ನೋಡಿ, ನಾನು ಕ್ಯಾರೆಟ್ ಎಲ್ಲ ಕೂಡ ಈ ರೀತಿ ಕ್ಲೀನಾಗಿ ಮಾಡ್ಕೊಳ್ತಾ ಇದ್ದೀನಿ. ಇದೇ ಥರ ನೀವು ಕೂಡ ಸೇಮ್ ಮಾಡ್ಕೊಳ್ಳಿ, ಸೂಪರಾಗಿ ಬಂದೇ ಬರುತ್ತೆ. ಹಾಗಿದ್ರೆ ನೋಡಿ, ನಾನು ಎಲ್ಲ ಕೂಡ ಕ್ಯಾರೆಟ್ ಈ ರೀತಿ ಕ್ಲೀನ್ ಮಾಡಿಕೊಂಡೆ. ಮುಂದೆ ಏನು ಮಾಡಬೇಕಂದ್ರೆ ನಾವು ಈ ರೀತಿ ನೋಡ್ತಾ ಇರ್ಬೋದು, ಶುಂಠಿ ಗಿಂಟಿ ಗೀಚ್ತೀವಲ್ಲ ಚಾಕ್ ಹಾಕುವಾಗ ಶುಂಠಿ ಗೀಚೋದಿರುತ್ತಲ್ವ, ಅದರಿಂದ ಗೀಚ್ಕೊಳ್ತೀನಿ. ಯಾಕಂದರೆ ಸ್ವಲ್ಪ ಬೇಗ ಆಗುತ್ತೆ ಕ್ಯಾರೆಟ್ ಹಲ್ವ, 5 ನಿಮಿಷದಲ್ಲಿ ಕ್ಯಾರೆಟ್ ಹಲ್ವ ಆಗುತ್ತೆ. ಯಾಕಂದರೆ ಸಣ್ಣ ಇರುತ್ತಲ್ವ ತುರಿಯೋ ಮಣಿ ಇದು, ಹಾಗಾಗಿ ಈ ರೀತಿ ಮಾಡೋದ್ರಿಂದ ಬೇಗ ಆಗುತ್ತೆ. ಈ ರೀತಿ ತುರ್ಕೊಂಡು ಸಣ್ಣ ಸಣ್ಣಾಗಿ ಈ ರೀತಿ ತುರ್ಕೊಂಡು ತೊಗೊಂಡ್ಬಿಡಿ ಎಲ್ಲ ಕೂಡ ಕ್ಯಾರೆಟು. ಈಗ ನಾನು ಎಲ್ಲ ಕೂಡ ಕ್ಯಾರೆಟ್ ಇದೇ ರೀತಿ ತುರಿತಾ ಇರೋದು. ಸ್ವಲ್ಪ ಸಣ್ಣ ಬೀಳುತ್ತೆ, ಸ್ವಲ್ಪ ಲೇಟ್ ಆದರೂ ಕೂಡ ಪರವಾಗಿಲ್ಲ, ಚೆನ್ನಾಗಿ ತುರಿಯುತ್ತೆ. ಅದಕ್ಕಾಗಿ ಈ ರೀತಿ ತುರ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವುದಿರುತ್ತೆ ಅದರಲ್ಲಿ ತುರ್ಕೊಂಡ್ಬಿಡಿ ನೀವು ಕೂಡ. ಈ ರೀತಿ ಸಣ್ಣ ಗೀಚ್ಕೊಂಡು ಇಟ್ಕೊಂಡು ಬಿಡ್ತೀನಿ ಎಲ್ಲನೂ ಕೂಡ. ಇವಾಗ ನೋಡಿ, ಇಷ್ಟ ಆಗಿರೋದು ಎಲ್ಲ ಕೂಡ ತುರ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ತುರಿದಿರೋದು, ಎಷ್ಟು ಸಣ್ಣ ಇದೆ ಅಲ್ವಾ. ಇವಾಗ ಇಷ್ಟೆಲ್ಲ ತುರ್ಕೊಂಡಾದಮೇಲೆ ನಾನೀಗ ಏನು ಮಾಡ್ತೀನಿ ಅಂತಂದರೆ ತೋರಿಸ್ತೀನಿ ಬನ್ನಿ. ಇಲ್ಲಿ ನಾನೊಂದು ಕಡೆ ಇಟ್ಕೊಂಡಿರೋದು ಬಿಸಿಗೆ. ಈ ಕಡೆ ಒಳಗಡೆ ನಾನೀಗ ಕ್ಯಾರೆಟ್ ಎಲ್ಲ ಕೂಡ ತುರಿದಿರೋಂಥ ಕ್ಯಾರೆಟ್ ಎಲ್ಲ ಕೂಡ ಹಾಕ್ಕೋಬೇಕು. ಇವಾಗ ಕ್ಯಾರೆಟ್ ಹಾಕ್ಕೊಂಡು ಸಣ್ಣ ಉರಿ ಇಟ್ಕೊಂಡು ಆವಾಗ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಸ್ವಲ್ಪ ಕೈ ಬಿಡದೆ ಕೈ ಆಡಿಸ್ತಾ ಇದ್ದರೆ ಚೆನ್ನಾಗಿ ಕ್ಯಾರೆಟ್ ಕೂಡ ಹುರಿತಾ ಹೋದ್ರೇ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಕ್ಯಾರೆಟ್ ಹುರಿಯೋದಕ್ಕೆ ಒಂದು 5ರಿಂದ ಒಂದು 2ರಿಂದ 3 ನಿಮಿಷ ತಗೊಳ್ಳುತ್ತೆ. ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ದಪ್ಪ ಹುರ್ಕೊಂಡಿವಿ ಅಂತ ದಪ್ಪ ತುರ್ಕೊಂಡಿವಿ ಅಂದರೆ ಸ್ವಲ್ಪ ಟೈಮ್ ಜಾಸ್ತಿ ತಗೊಳ್ಳುತ್ತೆ. ಸಣ್ಣ ಇದೆಯಲ್ಲ, ಅದಕ್ಕಾಗಿ ಸ್ವಲ್ಪ ಟೈಮ್ ಕಡಿಮೆನೇ ತಗೊಳ್ಳೋದು. ಇವಾಗ ಇದಕ್ಕೆ 1 ಸ್ಪೂನಷ್ಟು ತುಪ್ಪ ಕೂಡ ಹಾಕ್ಕೊಂಡ್ಬಿಟ್ಟಿದ್ದೀನಿ. ತುಪ್ಪ ಹಾಕ್ಕೊಂಡು ಹುರಿತಾ ಹೋದರೆ ಕ್ಯಾರೆಟ್ ಎಷ್ಟು ನೋಡ್ತಾ ಇರ್ಬೋದು, ಇವಾಗ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕಾಣಿಸ್ತಾ ಇರುವಂಥ ಕ್ಯಾರೆಟು ಸ್ವಲ್ಪನೇ ಸ್ವಲ್ಪ ಆಗ್ತಾ ಬರುತ್ತೆ. ಅದು ಅಲ್ಲಿವರೆಗೂ ಹುರಿತಾ ಇರಬೇಕು. ವಾಸನೆ ಕೂಡ ಚೆನ್ನಾಗಿ ಬರುತ್ತಾ ಇರುತ್ತೆ. ಅಲ್ಲಿ ತನಕ ನಾವು ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು. ಇವಾಗ ನೋಡ್ತಾ ಇರ್ಬೋದು, ಕ್ಯಾರೆಟ್ ಕೂಡ ಚೆನ್ನಾಗಿ ಒಂದು 2-3 ನಿಮಿಷ ಆಯಿತು. ಚೆನ್ನಾಗಿ ಹುರಿತಾ ಹುರಿತಾ ಹೋದ್ಮೇಲೆ ಎಷ್ಟು ಮೆತ್ತಗಾಗಿರೋದು.
ನೀವು ಕ್ಯಾರೆಟ್ ಹಲ್ವ ಎಲ್ಲರೂ ಕೂಡ ಮಾಡ್ಕೊಂಡಿರ್ತೀರ, ಆದರೂ ಸ್ವಲ್ಪ ನಾನು ಡಿಫ್ರೆಂಟಾಗಿ ಯಾಕೆ ಮಾಡ್ತಾಯಿದ್ದೀನಿ ಅಂತ ಅದು ಕೂಡ ತೋರಿಸ್ತೀನಿ ನೋಡಿ. ನೀವು ಕೂಡ ಸೇಮ್ ಪ್ರೊಸೆಸಿಂಗ್ಗೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ, ಅದು ಕೂಡ ತೋರಿಸ್ತೀನಿ. ಖಂಡಿತವಾಗಿ ಪೂರ್ತಿ ವಿಡಿಯೋ ನೋಡ್ಕೊಂಡ್ಬಿಡಿ. ಇವಾಗ ನಾನು ಇದಕ್ಕೆ 1 ಗ್ಲಾಸಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಈಗ 1 ಗ್ಲಾಸಷ್ಟು ಹಾಲು ಹಾಕ್ಕೊಂಡು ಹಾಲಲ್ಲಿ ಚೆನ್ನಾಗಿ ಕುದಿಬೇಕು. ಅದು ಕೂಡ ಮತ್ತೊಂದು ಸರ್ತಿ ಹಾಲೆಲ್ಲ ಪೂರ್ತಿ ಅಟ್ಟಿಸ್ಕೊಳ್ಳೋವರೆಗೂ ಚೆನ್ನಾಗಿ ಕುದಿಸ್ತಾ ಹೋಗಿ. ಇವಾಗ ಹಾಲು ಮತ್ತು ತುಪ್ಪ ಹಾಕಿ ಹುರ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತೀವಲ್ಲ, ಆವಾಗ ಅದು ರುಚಿ ಮಾತ್ರ ಸೂಪರಾಗಿ ಬರುತ್ತೆ. ನೀವು ಬೇಕಾದರೆ ಕುಕ್ಕರ್ನಲ್ಲಿ ಕೂಡ ಮಾಡ್ಕೋಬೋದು, ನಾವು ಈ ರೀತಿ ಕಡಾಯಲ್ಲಿ ಕೂಡ ಮಾಡ್ಕೋಬೋದು. ನಿಮ್ಗೆ ಯಾವ ರೀತಿ ಈಸಿ ಆಗುತ್ತೆ ಆ ರೀತಿ ಮಾಡ್ಕೊಳ್ಳಿ. ಕರೆಕ್ಟಾಗಿ ಈ ರೀತಿ ಮಾಡಿಕೊಂಡ್ರೆ ಸಖತ್ತಾಗಿ ಬರುತ್ತೆ. ಇದಕ್ಕೆ ನಾನು 1 ಸ್ಪೂನಷ್ಟು ಏಲಕ್ಕಿ ಪೌಡ್ರು ಕೂಡ ಹಾಕ್ಕೊಂಡಿದ್ದೀನಿ. ಈಗ 1 ಸ್ಪೂನಷ್ಟು ಏಲಕ್ಕಿ ಪೌಡ್ರ್ ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಟರೆ ಸ್ವಲ್ಪ ಚೆನ್ನಾಗಿ ಕುದ್ದು ಕುದ್ದು ಎಲ್ಲ ಹಾಲೆಲ್ಲ ಅಟ್ಟಿಸ್ಕೊಂಡ್ಬಿಡುತ್ತೆ. ಅಲ್ಲಿವರೆಗೂ ನಾನು ಈ ಕಡೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನಲ್ಲಿ ಸ್ವಲ್ಪ 1 ಸ್ಪೂನಷ್ಟು ತುಪ್ಪ ಹಾಕಿ, ನೀವು ಯಾವುದು ಡ್ರೈ ಫ್ರೂಟ್ಸ್ ಹಾಕ್ಕೊಳ್ತೀರಾ ಅದೆಲ್ಲ ಕೂಡ ಇದರಲ್ಲಿ ತುಪ್ಪದಲ್ಲಿ ಹುರ್ಕೋಬೇಕಾಗತ್ತೆ. ನಾನಿವಾಗ ಗೋಡಂಬಿ ಅಷ್ಟೇ ತೊಗೊಂಡು ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ ತುಪ್ಪದಲ್ಲಿ. ನಿಮಗೆ ಹತ್ರ ಯಾವುದೆಲ್ಲ ಡ್ರೈ ಫ್ರೂಟ್ಸ್ ಇದ್ದರೂ ಹಾಕ್ಕೊಳ್ಳೋದು ಇಷ್ಟ ಇದ್ದರೆ ಎಲ್ಲ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಒಂದು ಗೋಡಂಬಿ ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಗೋಡಂಬಿ ಟೇಸ್ಟು. ಇವಾಗ ನೋಡಿ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಳ್ತಾ ಇರೋದು. ಸಣ್ಣ ಉರಿ ಇಟ್ಕೊಂಡು ಹುರ್ಕೋಬೇಕು, ಯಾಕಂದರೆ ಸ್ವಲ್ಪ ಬೇಗನೆ ಜಾಸ್ತಿ ದಪ್ಪ ಉರಿ ಇಟ್ವಿ ಅಂದರೆ ಅದು ಬೇಗ ಎಲ್ಲ ಕೆಂಪಗಾಗಿ ಟೇಸ್ಟ್ ಹೊಂಟೋಗ್ಬಿಡುತ್ತೆ. ಅದಕ್ಕಾಗಿ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡೇ ಮಾಡ್ಕೋಬೋದು. ಇವಾಗ ಅದು ನಾನು ತುಪ್ಪದಲ್ಲಿ ಹುರ್ಕೊಂಡಿರೋ ಥರ ತೆಗೆದು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ತೀನಿ. ಮತ್ತು ಇದೇ ಪ್ಯಾನಲ್ಲಿ ಏನು ಮಾಡಬೇಕಂತ ತೋರಿಸ್ತೀನಿ. ಈಗ ನಾನು ಇದೇ ಪ್ಯಾನಲ್ಲಿ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನಾನು 1 ಬಟ್ಟಲಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. 1-1.5 ಬಟ್ಟಲಷ್ಟು ಸಕ್ಕರೆ ಹಾಕ್ಕೋಬೋದು ರುಚಿ ಇಷ್ಟ ಇದ್ದರೆ. ಇವಾಗ ಈ ಸಕ್ಕರೆಗೆ ಒಂದು ಹನಿ ಕೂಡ ನೀರು ಹಾಕ್ಕೊಂಡ್ರು ಹಾಕ್ಕೋಬೋದು, ಇಲ್ಲಾಂದರೆ ನೀವು ಸಕ್ಕರೆಗೆ ನೀರು ಹಾಕದೇನೆ ನಾವು ಪೂರ ಮೆಲ್ಟ್ ಮಾಡ್ಕೋಬೇಕು. ಪೂರ್ತಿ ಮೆಲ್ಟ್ ಆಗೋ ರೀತಿ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ನಾನು ನೀರು ಹಾಕ್ಕೊಂಡು ಕೂಡ ಮೆಲ್ಟ್ ಮಾಡ್ಕೋಬೋದು. ನಾನು ನೀರು ಹಾಕ್ದೇ ಮೆಲ್ಟ್ ಮಾಡ್ತಾಯಿದ್ದೀನಿ, ಯಾಕಪ್ಪ ಅಂತ ತೋರಿಸ್ತೀನಿ. ಇವಾಗ ಒಂಥರ ಕ್ಯಾರೆಟ್ ಏನಾಗುತ್ತೆ ಅಂದರೆ ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಬರಬೇಕು, ಒಂಥರ ಡಿಫ್ರೆಂಟಾಗಿ ರುಚಿ ಇರಬೇಕಂದ್ರೆ ಈ ಥರ ಮಾಡ್ಕೊಳ್ಳಿ. ಒಂಥರ ಡಿಫ್ರೆಂಟ್ ರುಚಿ ಇರುತ್ತೆ, ಒಂದು ಸಖತ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನಾನೀಗ ಸಕ್ಕರೆ ಮೆಲ್ಟ್ ಆಗ್ತಾ ಇರ್ಬೋದು. ಪೂರ್ತಿ ಸಕ್ಕರೆ ಮೆಲ್ಟಾಗಿ ಪೂರ್ತಿ ಸಕ್ಕರೆ ಎಲ್ಲ ಕರಗಿ ಒಂಥರ ಕಲರ್ ಕೂಡ ಚೆನ್ನಾಗಿ ಬರೋ ರೀತಿ ನಾವು ಸಕ್ಕರೆ ಮೆಲ್ಟ್ ಮಾಡ್ಕೋಬೇಕು. ಇಲ್ಲಿ ನೋಡ್ತಾ ಇರಿ, ಸಕ್ಕರೆ ಪೂರ್ತಿ ಕರಗೋದಕ್ಕೆ ಸ್ಟಾರ್ಟ್ ಆಯಿತು. ಸಣ್ಣ ಉರಿ ಇಟ್ಕೊಂಡೇ ಮಾಡ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಜಾಸ್ತಿ ಹೈ ಫ್ಲೇಮ್ ಇಟ್ಕೊಂಡ್ವಿ ಅಂದರೆ ಸಕ್ಕರೆ ಒಂಥರ ಹೊತ್ತೋಗಿರೋ ಅಂಥ ವಾಸನೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಇದು ಈ ರೀತಿ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ ಸಕ್ಕರೆ ಎಲ್ಲ ಕರಗೋತಾ ಇರೋದು ಮತ್ತು ಕಲರ್ ಕೂಡ ಚೆನ್ನಾಗಿ ಬರ್ತಾ ಇರೋದು. ಈ ರೀತಿ ಕಲರ್ಗೋಸ್ಕರ ನನಗೆ ಚೆನ್ನಾಗಿ ಟೇಸ್ಟ್ ಬರಬೇಕಂದ್ರೆ ಈ ರೀತಿ ಮಾಡ್ಕೊಂಡು ನೋಡಿ, ಸಖತ್ತಾಗಿರುತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂತು.
ಈಗ ನೋಡಿ ಎಷ್ಟು ಚೆನ್ನಾಗಿ ಸಕ್ಕರೆಯಲ್ಲಿ ಮೆಲ್ಟಾಗಿ ಒಂಥರ ಕಲರ್ ಬಂದಿರೋದು, ಈ ರೀತಿ ಬಂದಿರಬೇಕು ನೋಡಿ. ಇವಾಗ ಈ ಕಡೆ ನಾನು ಹಾಲೆಲ್ಲ ಅಟ್ಟಿಸ್ಕೊಂಡು ಕ್ಯಾರೆಟೆಲ್ಲ ಚೆನ್ನಾಗಿ ಹಾಲೆಲ್ಲ ಕುದ್ದು ಕುದ್ದು ಅಟ್ಟಿಸ್ಕೊಂಡಿರೋದು. ಇವಾಗ ನಾನು ಏನು ಮಾಡ್ತೀನಿ ಅಂದರೆ ಸಕ್ಕರೆ ಎಲ್ಲ ಮೆಲ್ಟ್ ಮಾಡಿರೋದೆಲ್ಲ ಅದು ಎಲ್ಲನೂ ಕೂಡ ಇದರಲ್ಲಿ ಹಾಕ್ಕೋಬೇಕು. ಹಾಕಿದ ತಕ್ಷಣ ಚೆನ್ನಾಗಿ ಕಲಸ್ಕೋಬೇಕು, ಸ್ವಲ್ಪ ಕೂಡ ಬಿಡದೆ ಕಲಸ್ಕೊಳ್ಳಿ, ಯಾಕಂದರೆ ಬೇಗನೆ ಅದು ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಬೇಗ ಬೇಗ ಚೆನ್ನಾಗಿ ಕಲಸ್ಕೊಳ್ಳಿ, ಯಾಕಂದರೆ ಸಕ್ಕರೆ ಅದು ಚೆನ್ನಾಗಿ ನಾವು ಹಾಲಲ್ಲಿ ಹಾಕಿರ್ತೀವಲ್ಲ, ತಕ್ಷಣ ಏನಾಗುತ್ತೆ ಅಂದರೆ ಸಕ್ಕರೆ ಎಲ್ಲ ಗಂಟು ಗಂಟೆ ಥರ ಆಗುತ್ತೆ. ಅದಕ್ಕಾಗಿ ಬೇಗನೆ ಹಾಕ್ಕೊಂಡ ತಕ್ಷಣ ಚೆನ್ನಾಗಿ ಕಲಸ್ಕೊಳ್ಳಿ. ಈಗ ನೋಡಿ ಎಲ್ಲನೂ ಕೂಡ ಕಲಸ್ಕೊಂಡೆ, ಚೆನ್ನಾಗಿ ಈ ರೀತಿ ಕಲಸ್ಕೊಂಡು ಮತ್ತೆ ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡಬೇಕಾಗತ್ತೆ. ಇವಾಗ ಸಕ್ಕರೆ ಎಲ್ಲ ಚೆನ್ನಾಗಿ ಗಟ್ಟಿಯಾಗಿರುತ್ತಲ್ವ, ಅದು ಹಾಕ್ಕೊಂಡ ತಕ್ಷಣ ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಟ್ಟರೆ ಚೆನ್ನಾಗಿ ಅದನ್ನು ಕೂಡ ಎಲ್ಲ ಮಿಕ್ಸ್ ಆಗಿ ಸೂಪರ್ ಟೇಸ್ಟ್ ಬರುತ್ತೆ, ಕಲರು ಕೂಡ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ. ಆ ರೀತಿ ಕೂಡ ನೀವು ಸಕ್ಕರೆ ಹಾಕಿ ಹಾಲಲ್ಲಿ ಕುದಿಸ್ಕೊಂಡು ಮಾಡ್ಕೊಂಡಿರ್ತೀರ. ಸ್ವಲ್ಪ ಡಿಫ್ರೆಂಟ್ ಆಗಿರೋದಂದರೆ ಈ ರೀತಿ ಮಾಡಿಕೊಂಡು ಟೇಸ್ಟ್ ನೋಡಿ ಸಖತ್ತಾಗಿರುತ್ತೆ. ಬೇಕಂದರೆ ನೀವು ಹಾಲಿನ ಪೌಡ್ರ್ ಕೂಡ ಮಿಕ್ಸ್ ಮಾಡ್ಕೋಬೋದು. ಒಂದು 3 ಸ್ಪೂನಷ್ಟು ಹಾಲಿನ ಪೌಡ್ರ್ ಹಾಕಿಬಿಡಿ, ಅದ್ರ ಮತ್ತೆ ರುಚಿ ಮಾತ್ರ ಹೇಳಬೇಡ್ರಿ, ಅಷ್ಟು ಅದ್ಭುತವಾಗಿರುತ್ತೆ ನೋಡಿ. ಬಾಯಲ್ಲಿಟ್ಟರೆ ಕರ್ಗೋಗೋ ರೀತಿ ಅದ್ಭುತವಾದ ಈ ಕ್ಯಾರೆಟ್ ಹಲ್ವಾ ರೆಡಿ ಆಗಿಬಿಡುತ್ತೆ. ನಾನು ಇದಕ್ಕೆ ಈಗ ಚೆನ್ನಾಗಿ ಕುದಿಸ್ಕೊಂಡಾದಮೇಲೆ ಮೇಲಿಂದ ಸ್ವಲ್ಪ ಗೋಡಂಬಿ ಮತ್ತು ತುಪ್ಪ ಎಲ್ಲ ಇತ್ತಲ್ವ ಅದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮತ್ತೊಂದು ಸರ್ತಿ ಕಲಿಸ್ತಾ ಇರೋದು. ಇವಾಗ ಸಖತ್ ಟೇಸ್ಟಿಯಾಗಿರುವಂಥ ಕ್ಯಾರೆಟ್ ಹಲ್ವಾ ರೆಡಿ ಆಯಿತು. ಹಾಗಿದ್ದರೆ ವೀಕ್ಷಕರೇ, ಮತ್ತು ನಿಮಗೂ ಕೂಡ ಈ ರೀತಿ ಕ್ಯಾರೆಟ್ ಹಲ್ವಾ ಬೇಕಂದರೆ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಕಮೆಂಟ್ಸ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ವಿಡಿಯೋ ನಿಮಗೂ ಕೂಡ ಯೂಸ್ಫುಲ್ ಅನಿಸಿದ್ರೆ ನೀವು ಕೂಡ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ಬೋದು ಅಂತ ಕೇಳ್ಕೊಳ್ತೀನಿ. ಹಾಗಿದ್ರೆ ನೀವು ಕೂಡ ನೋಡ್ಕೊಂಡು ಮಾಡ್ಕೊಂಡಿರಿದ್ರೆ ಖಂಡಿತವಾಗಿ ಕಮೆಂಟ್ಸ್ ಮಾಡಿ ಹೇಳಿ ಅಂತ ಕೇಳ್ಕೊತೀನಿ. ನೋಡ್ತಾ ಇರ್ಬೋದಲ್ಲ, ಒಂದು ಪ್ಲೇಟ್ನಲ್ಲೂ ಕೂಡ ಸರ್ವ್ ಮಾಡ್ಕೊಂಡಿದ್ದೀನಿ. ಸೂಪರ್ ಟೇಸ್ಟಿಯಾಗಿರುವಂಥ ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ. ಹಾಗಿದ್ರೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಮ್ಮೆ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ thank for watching. Bye bye.